ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸುಮಾರು ಒಂದು ಬೆಳಗ್ಗೆ ಒಂದು 9 ಗಂಟೆ ಆಗಿದೆ. ಈಗ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬಂದು ಬೆಳಗ್ಗೆ ಸುಮಾರು ರಾತ್ರಿ ಒಂದು 12 ಗಂಟೆಗೆ ನಾನು ಸ್ಟಾರ್ಟ್ ಆಗಿದ್ದು. ಬೆಳಗ್ಗೆ ಒಂದು 8 ಗಂಟೆವರೆಗೂ ಮಳೆ ಬಿತ್ಕೊಂಡೇ ಇತ್ತು. ಬಿದ್ದಿದ್ದು ಬಿದ್ದಿದ್ದೆ ಬಿದ್ದಿದ್ದು ಬಿದ್ದಿದ್ದೆ. ನಮ್ಮ ಕೆಲಸ ಎಲ್ಲ ಕೆಡುತ್ತು ಇವತ್ತು. ಅಂದರೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು, ಆದರೆ ಕೆಲಸ ಮಾಡೋಣ ಅಂದರೆ ಮಳೆ ಹಿಡ್ಕೊಂತು. ಓಕೆ, ಹಾಗಾಗಿ ಮಳೆ ಬಂದಾಗ ನಮ್ಮ ಗಾಡಿಗಳು ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ನಡ್ಕೊಂಡು ಹೋಗೋಣ, ಬೆಳಗ್ಗೆ ಹೊತ್ತು ವಾಕಿಂಗು ಕೂಡ ಆಗುತ್ತೆ ಅಂತ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಡ್ಕೊಂಡೇನೋ ಹೋಗ್ತಾ ಇದ್ದೀನಿ. ಹಾಗೆ ಹೊಲಗಳು ಎಲ್ಲ ಸಿಕ್ಕಾಪಟ್ಟೆ ಇದೆ, ಹೊಲಗಳೆಲ್ಲ ಚೆನ್ನಾಗಿ ಮಳ್ತಿದ್ದಾವೆ. ಅದನ್ನೆಲ್ಲ ಒಮ್ಮೆ ವ್ಲಾಗ್ ಮಾಡೋಣ, ವ್ಲಾಗ್ ಮಾಡ್ಕೊತ ಹಾಗೆ ನಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಈಗ ಒಂದು ಕಂಟೆಂಟ್ಗೋಸ್ಕರ ನಾನು ನಟರಾಜ ಸರ್ವಿಸಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ, ಹೋಗ್ತಾ ಹಾಗೆ ಯಾರೆಲ್ಲ ಸಿಗ್ತಾರೆ ರೋಡ್ ಅಂದರೆ ತೋಟಕ್ಕೆ ಹೋಗ್ತಾ ಇರೋರು ಮತ್ತು ಹೊಲಕ್ಕೆ ಹೋಗ್ತಾ ಇರೋ ರೈತರನ್ನೆಲ್ಲ ಹಾಗೆ ನೋಡಿಕೊಂಡು ಮಾತಾಡಿಸ್ಕೊಂಡು ಹಾಗೆ ಹೋಗೋಣ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ.
ಮತ್ತೆ ಮೇಯ್ಕೊಂಡು ಕುಡಿದು ಮೇಯ್ಕೊಂಡು ಮತ್ತೆ ಅಜ್ಜಿ ಊಟ ಹಾಕ್ಬಿಟ್ನು. ನಮ್ಗೇನು ಊಟ ಹಾಕಿಲ್ಲ, ನಾನು ತಿಂಡಿನೂ ಹಾಕಿಲ್ಲ ಇನ್ನು.
ಎನ್ನಾಗ ಸಾಕ ಮಳೆ?
ಬೆಳಗ್ಗೆ ಬಿತ್ತಿರೋದು ಬೆಳಗ್ಗೆ.
ಹಾಂ ಸಾಕ
ಸಿಕ್ಕರೆ ನಮ್ಮ ಮಕ್ಕಳು ಯಾವ ಕೇಳ್ತೀನಿ
ಆಯ್ತು ಕಾಫಿ.
ನನ್ನ ಮಕ್ಕಳು ಏನೇನು ಇದ್ದಾಗ ಹೇಳ್ತೀನಿ.
ಏನೈತೆ ಅಂದಾಗ ಗಾಡಿಗಳು ಹೋಗೋದಷ್ಟೇ, ಆರಾಮಾಗಿ ನಡ್ಕೊಂಡು ಹೋಗೋದೇ ಬೆಸ್ಟ್. ನೋಡಿ ಹೆಂಗೈತೆ ರೋಡು.
ರಾ ಸ್ವಾಮಿ, ಗಾಡಿಲ್ಲ ಹೋಗೋದು ಸ್ವಾಮಿ, ಗಾಡಿಲ್ಲ ಹೋದಪ್ಪ.
ಹಾಂ ಏನ್ಕಪ್ಪ?
ಇಲ್ಲ ಇತ್ತಂತಂಡೆ ಮೊನ್ನೆ ಪಡಿపోయిన పో అమ్మ పాప ఉన్నాడు.
ಹ್ಞೂ ಹಾಂ
ఎప్పుడు మీ అమ్మ వచ్చిందే మా పాలు అంతా ఇస్తుందే రా చూపిస్తాను నేను.
ಹಾಂ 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 ಹ್ಞೂ అయినా కాఫీ
ఎప్పటికీ చెప్పు కాదు కొడుకు గొప్ప కూర్చొని. లేదు స్వామి, కాఫీ పిల్లని మధ్యాహ్నంలే.
ఎలా
ఏ కాఫీ వద్దా?
కాస్లేదా? ఇంట్లో కాస్ట్లీ ఇయ్యాలా?
నేను తగలడు, నేను ఇంట్లో నాకు భోజనం వేసేది వాళ్ళు.
అవునేమే.
మీ అప్పటికి తెలుసు, మీ అమ్మకి తెలుసు. ఏమని అట్లా కొన్ని మంత్లో ఇస్తే నన్న ఇచ్చిలే పోయే కాలేదు. పొద్దున్నే లేచినాడు.
ఆహా
అదేదో మా అమ్మ కాసి చూసుకో చేసిందిలే.
అవునేమే.
ఏం చేసేటం నా కొడుకు ఏడ్చిందిలే.
ఆ
చేసిందా అక్కడ దూది మాను చూస్తున్నామా పోవు దూది మాను దూది నువ్వు పద ఫోన్లో మాట్లాడతావమ్మా, పద పద నువ్వు ఫోన్లో మాట్లాడతావు, మా కూడా మాట్లాడావు, నేను నిన్ను మాట్లాడతాను, నాకు తెలుసు.
ఆ ఆ
దానికి కొన్ని నాకు కొంచెం చేస్తారన్నా ఏమో 50 ఇచ్చిస్తే అಲ್ಲ బంద్ ಮಾಡು ರಮೇಶ್ ನಾನು ಸುಮ್ಮನೆ
ఆ ఆ ಅಂದರೆ ಫ್ರೆಂಡ್ಸ್, ಅಯ್ಯಪ್ಪ ಏನೋ ಮಾತಾಡ್ಕೊಂಡು ಬರ್ತಾರೆ, ಸುಮ್ಮನೆ ಮಾತಾಡ್ಕೊಂಡು ಬರ್ತಾ ಇರೋದು. ಇದು ಸೇವಂತಿಗೆ ನಾವು. ಹಾಂ ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ಮಾತಾಡ್ಕೊಂಬತ್ತಾ ಇದ್ರಲ್ಲ ಅಯ್ಯಪ್ಪ, ಅಂದರೆ ಅವ್ರ ಹೊಲ ಇದು, ಅವ್ರ ಹೊಲ್ದ ಹತ್ತಕ್ಕೆ ಬರೋಕ್ಕೆ ಬರ್ತಾ ಇದ್ದಾರೆ. ಏನಂದರೆ ರೋಡಾಗ ಯಾರೇ ಸಿಗಲಿ ಮಾತಾಡ್ಸ್ಕೊಂಡು ಬರ್ತಾ ಇರ್ತಾರೆ. ಇದು ಅವ್ರ ಹೊಲ, ಅಂದರೆ ಇವಾಗ ಮಾತಾಡ್ಸಿದ್ರಲ್ಲ ಅವ್ರ ಹೊಲ ಇದು. ಅಂದರೆ ನೋಡಿ ಇವಾಗ ಅಲ್ಲೇ ಯಾರನ್ನ ಮಾತಾಡ್ಸ್ಕೊ ಬರ್ತಾ ಇದ್ದಾರೆ. ಓಕೆ, ಹೊಲಗಳೆಲ್ಲ ಇನ್ನು ಗುಂಟ್ವಿಗಳು ಹೊಡಿಬೇಕು. ಅಂದರೆ ತ್ಯಾಮ ಹರಿದೈತೆ ಅಂತ ಹೇಳಿದ್ರೆ ನೆಕ್ಸ್ಟು ಗುಂಟ್ವೆ ಹೊಡಿಬೇಕು. ಗುಂಟ್ವೆ ಹೊಡಿಯೋಕ್ಕೆ ಎಲ್ಲ ಬಂದಿದ್ದಾವೆ. ಅಂದರೆ ಸಿಕ್ಕಾಪಟ್ಟೆ ತ್ಯಾಮ ಇದೆ. ಈ ಒಂದು ತ್ಯಾಮ ಹರಿಸೋಕೆ ನೆಕ್ಸ್ಟ್ ಬಂದು ಗುಂಟ್ವೆ ಹೊಡಿತಾರೆ. ಅಂದರೆ ನಾವು ಯಾವಾಗೂ ಓಡಾಡೋ ಒಂದು ರೋಡ್ ಇದು. ಆಲ್ಮೋಸ್ಟ್ ಏನಂದರೆ ಮಳೆ ಬಿದ್ದಾಗ ಸ್ವಲ್ಪ ಓಡಾಡೋಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಆರಾಮಾಗಿ ನಡ್ಕೊಂಡು ಹೋಗೋಣ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲೊಂದು ವ್ಲಾಗ್ ಮಾಡ್ಕೊತ ಹೋಗೋಣ ಅಂದ್ಬಿಟ್ಟು ನೆಕ್ಸ್ಟ್ ಇವಾಗ ಹೋಗ್ತಾ ಇದ್ದೀನಿ. ನೋಡಿ ಹೊಲದಲ್ಲೇ ಯಾವುದೋ ಎಮ್ಮೆನ ಹಸನೋ ಓಡಾಡ್ಕೊಂಡು ಹೋಗ್ಬಿಟ್ಟಿದೆ. ಓಕೆ, ಇದೆಲ್ಲ ಬಂದು ರೋಸ್. ಅಂದರೆ ಇದು ನಮ್ಮ ಫ್ರೆಂಡ್ದು, ಆಲ್ಮೋಸ್ಟ್ ಅವ್ರ ತೋಟ ಇದು. ಇವರು ಒಂದು ರೋಸ್ ಹಾಕಿದ್ದಾರೆ. ಅದು ಕೂಡ ಅಷ್ಟೇ ಅವ್ರದ್ದೇ ರೋಸ್. ಅಂದರೆ ಇದು ನಮ್ಮ ಫ್ರೆಂಡ್ದು ಆಲ್ಮೋಸ್ಟ್, ಅದು ರೋಸ್. ಓಕೆ, ಇನ್ನು ಆ ಕಡೆ ಎಲ್ಲ ಕಾಣಿಸ್ತಾ ಇರೋದು, ಮಾವಿನ ತೋಪು. ಮತ್ತು ಈ ಕಡೆ ಬಂದು ಚಪ್ರ ಕಾಣಿಸ್ತಾ ಇರೋದು ತೊಂಡೆ ಗಿಡ. ಆ ಕಡೆ ಎಲ್ಲ ಬಂದು ಇಪ್ಪು ನೇರಳೆ ಸೊಪ್ಪು, ಅಂದರೆ ಕಂಬಳಿ ಸೊಪ್ಪು ಅಂತ ಈಗ ಕರಿತೀವಿ. ಕೆಲವು ಕಡೆ ಬಂದು ಇಪ್ಪು ನೇರಳೆ ಸೊಪ್ಪು ಅಂತ ಕೂಡ ಕರೀತಾರೆ. ನಮ್ಮ ಕಡೆ ಎಲ್ಲ ಬಂದು ಕಂಬಳಿ ಕಡ್ಡಿ ಕಂಬಳಿ ಕಡ್ಡಿ ಅಂತ ಕರೆಯೋದು.
ಓಕೆ ಫ್ರೆಂಡ್ಸ್, ಇದೆಲ್ಲ ಹಿಂದೆ ಬಂದು ಇದೆಲ್ಲ ಹೊಲಗಳು ಮಾಡ್ತಾಯಿದ್ರು. ಇವಾಗ ಸದ್ಯಕ್ಕೆ ಏನು ಮಾಡ್ತಿಲ್ಲ ಯಾರೂ. ಅಂದರೆ ಎಲ್ಲ ಬೀಡು ಬಿದ್ದವೆ. ಅಲ್ಲೇನೋ ತಿರ್ಗಾ ಉಳಿಸಿದ್ದಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಓಕೆ, ಮಳೆ ಬಿದ್ದಿದೆ ಅಂದರೆ ಕೆಲಸ ಅಂತೂ ನಮಗೂ ಇತ್ತು. ಆದರೆ ಮಳೆ ಬಿದ್ದಿರೋ ಕಾರಣ ಇನ್ನೂ ಕೂಡ ಕೆಲಸ ಮಾಡೋಕ್ಕಾಗಲ್ಲ. ತ್ಯಾಮ ಬೆಳಗ್ಗೆ ಜಡಿ ಹಿಡ್ಕೊಂಡಿತ್ತು ಮಳೆ. ಅದಕ್ಕೋಸ್ಕರ ಇವತ್ತು ಏನೂ ಕೂಡ ಕೆಲಸ ಇಲ್ಲ. ಹೀಗೆ ತೋಟಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಕೆಲಸ ಇಲ್ಲಾಂದರೂ ಕೂಡ ನಮ್ಮ ಮ್ಯಾಕೆಗಳು ಕುರಿಗಳೆಲ್ಲ ಇದಾವಲ್ಲ, ಮೇವು ಹಾಕೋಕ್ಕೆ ಹೋಗ್ತಾ ಇದ್ದೀನಿ. ಅವನ್ನ ಸಾಕಬೇಕಲ್ವಾ, ಅದಕ್ಕೋಸ್ಕರ ಆದರೂ ತೋಟ ಕಡೆ ಹೋಗಲೇಬೇಕು. ಇಷ್ಟೊತ್ತು ಬೆಳಗಿಂದ ಮನೇಲಿದ್ದು ಇದು ಬೇಜಾರಾಗೋಯ್ತು, ಬೋರ್ ಹೊಡಿತಾ ಇತ್ತು, TV ನೋಡಿದ್ದೆ ನೋಡಿದ್ದು ಸಾಕಾಗೋಯ್ತು. ಅದಕ್ಕೋಸ್ಕರ ತೋಟ ಕಡೆ ಹಾಗೆ ವಾಕಿಂಗ್ ಮಾಡ್ಕೊತಾ ಬರ್ತಾ ಇದ್ದೀನಿ ನಡ್ಕೊಂಡು. ಹಾಗೆ ವ್ಲಾಗ್ ಮಾಡೋಣ ಅನಿಸ್ತು, ಬರ್ತಾಯಿದ್ದೀನಿ. ನೋಡಿ, ಇದನ್ನು ಬಂದು ಕಾಸು ಬಿಡು ಅಂತ ಕರಿತೀವಿ ನಮ್ಮೂರಲ್ಲೆಲ್ಲ. ಇದನ್ನು ಕಾಸು ಬಿಡು ಕಾಸು ಬಿಡು ಕಾಸು ಬಿಡು ಅಂತ ಕರೀತಾರೆ. ಇದನ್ನು ಯಾಕೆ ಕಾಸು ಬಿಡು ಅಂತ ಕರೀತಾರೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಆಲ್ಮೋಸ್ಟು ಹೇಳ್ಬೇಕಾದ್ರೆ ಇದನ್ನು ಬಂದು ಕಾಸು ಬಿಡು ಕಾಸು ಬಿಡು ಕಾಸು ಬಿಡು ಅಂತ ಕರೀತಾರೆ. ಅದು ಬಂದು ಮಾವಿನ ತೋಪು. ಅಂದರೆ ಸುಮಾರು ಅದು ಎಷ್ಟು ಎಕರೆ ಇದೆ ಗೊತ್ತಿಲ್ಲ, ತುಂಬ ಬೈಲಂತ ದೊಡ್ಡದಾಗಿದೆ ಅದು ಮಾವಿನ ತೋಪು. ಆ ಕಡೆ ಎಲ್ಲ ಬಂದು ಅಂದರೆ ಅಲ್ಲಿ ಗುಟ್ಟ ಕಾಣಿಸ್ತೈತಲ್ಲ, ಅದು ಬಂದು ಎಸ್ಟೇಟ್. ಅಂದರೆ ನೋಡಿ, ಆ ಗುಟ್ಟ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಹಿಡಿದು ನಮ್ಮ ತೋಟದವರೆಗೂ ಕೂಡ ಅದು ಒಂದು ದೊಡ್ಡ ಎಸ್ಟೇಟು. ಇಡೀ ನಮ್ಮ ಊರಲ್ಲಿ ಅಷ್ಟು ಜಮೀನು ಅವರೊಬ್ಬರಿಗೆ ಇರೋದು, ಅವ್ರನ್ನ ಬಿಟ್ಟರೆ ಇನ್ಯಾರಿಗೂ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ದೊಡ್ಡ ಎಸ್ಟೇಟು, ಸುಮಾರು ಒಂದು 150 ಎಕರೆ ಬರ್ಬೋದು ಆ ಎಸ್ಟೇಟು. ಅಂಥ ಜಮೀನು ನಮ್ಮೂರಲ್ಲಿ ಯಾರಿಗೂ ಇಲ್ಲ ಬಿಡಿ. ಮೊದಲನೇ ಸ್ಥಾನ ಬಂದು ಆ ಒಂದು ಎಸ್ಟೇಟ್ಗೆ ಇರೋದದು. ಓಕೆ, ಇನ್ನು ಪ್ರತಿದಿನ ನಾವು ಓಡಾಡೋ ಒಂದು ರೋಡ್ ಅಂದರೆ ರಸ್ತೆನೇ ಇದು. ಅಂದರೆ ನಮ್ಮ ತೋಟಕ್ಕೆ ಸುಮಾರು 3 ದಾರಿ ಇದೆ. ಒಂದು ಈ ದಾರಿ, ಇನ್ನೊಂದು ಬಂದು ಓಣಿ, ಇನ್ನೊಂದು ಬಂದು ಆ ಕಡೆಯಿಂದ ಬರ್ಬೋದು ಲೇಔಟ್. ಆ ರೋಡಿಂದನೂ ಕೂಡ ನಾವು ಬರ್ಬೋದು. ನಮ್ಮ ತೋಟಕ್ಕೆ ಸುಮಾರು ಬಂದು 3 ದಾರಿ ಇದೆ. ಆದರೆ ಶಾರ್ಟ್ಕಟ್ಟು ಸ್ವಲ್ಪ ತುಂಬ ಹತ್ರ ಆಗೋದಂದರೆ ಇದೆ ಇದಕ್ಕೂ. ಅದಕ್ಕೋಸ್ಕರ ನಾವು ಏನಂದರೆ ಇದೇ ರೋಡಲ್ಲಿ ನಾವು ಜಾಸ್ತಿ ಓಡಾಡೋದು. ಓಕೆ, ಹಾಗೆ ಹುತ್ತಾಗಳೆಲ್ಲ ನೋಡ್ತಾ ಇರ್ಬೋದು. ಅಂದರೆ ಇಲ್ಲಿ ಹಾವುಗಳಂತೂ ಸುಮಾರು ಒಂದಂತೂ ಇದೆ, ಅದು ಕರಿ ನಾಗರಾವು. ಅಂದರೆ ಅವಾಗವಾಗ ನಮಗೆ ದರ್ಶನ ಕೊಡ್ತಾನೆ ಇರುತ್ತೆ ಈ ಒಂದು ರಸ್ತೆನಲ್ಲಿ. ಎಷ್ಟು ಚೆನ್ನಾಗಿ ಕೊಡುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಮರ ಕಾಣಿಸ್ತಾ ಇದೆಯಲ್ಲ, ಹುಣಸೆ ಮರ, ಅಲ್ಲಿ ತುಂಬ ದರ್ಶನ ಕೊಡುತ್ತೆ. ಇಲ್ಲೆಲ್ಲ ಕಡಿಮೆನೆ ಹಾವುಗಳು. ಒಂದು ಈ ಒಂದು ಇದ್ರಾಗೆಲ್ಲ ಸಿಕ್ಕಾಪಟ್ಟೆ ಓಡಾಡೋದಂದರೆ ಒಂದು ಕರೆ ನಾಗರಾವು, ಇನ್ನೊಂದು ಅಂದರೆ ಕರೆ ನಾಗರಾವೋ ಏನು ನಾಗರಾವೋ ಗೊತ್ತಿಲ್ಲ, ಒಟ್ನಾಗ ಅದು ಕರ್ರಗೈತೆ ಅದು ನೋಡೋದಕ್ಕೆ. ಅದೇ ಕರೆ ನಾಗರಾವು ಇರಬೇಕು, ನನ್ಗೆ ಗೊತ್ತಿಲ್ಲ. ಅದೊಂದು ಮತ್ತು ಜೋರತ್ನ ಒಂದು ಇದೆ. ಅವೆರಡು ತುಂಬಾ ಒಳ್ಳೆ ಸಂಚಾರ ಮಾಡುತ್ತೆ ಈ ಒಂದು ಇಡೀ ಸುತ್ತಮುತ್ತ ತೋಟಗಳಿಗೆಲ್ಲ ಅವು ಫೇಮಸ್ ಅವು ಎರಡು ಹಾವುಗಳು.
ಅಲ್ವಾ? ಓಕೆ, ಹಾವುಗಳು ಇರಬೇಕು. ಯಾಕಂತೇಳಿದ್ರೆ ರೈತರಿಗೆ ತುಂಬ ಒಳ್ಳೇದು ಮಾಡುತ್ತೆ ಹಾವುಗಳು. ಯಾಕಂತೇಳಿದ್ರೆ ನಮ್ಮ ತೋಟದಲ್ಲಿ ಏನಿರುತ್ತೆ, ಹೆಗ್ಣಗಳು, ಇಲಿಗಳು ಇವೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ತಿನ್ನುತ್ತೆ. ರೈತರಿಗೆ ಎಷ್ಟೋ ಹೆಲ್ಪ್ ಮಾಡುತ್ತೆ ಅಲ್ವಾ? ಅಂದರೆ ನಾವಿರೋ ಜಾಗಕ್ಕೆ ಅವು ಬಂದಿಲ್ಲ, ಅವಿರೋ ಒಂದು ಜಾಗಕ್ಕೆ ನಾವು ಬಂದಿದ್ದೀವಿ. ಓಕೆ, ಏನೂ ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಇವತ್ತು ನಾನು ಜಾಸ್ತಿ ನಿಮಗೆ ಕಾಣಿಸ್ತಾ ಇಲ್ಲ. ಯಾವಾಗೂ ಡೈಲಿ ನನ್ನನ್ನು ನೋಡಿ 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 ನಿಮಗೂ ಕೂಡ ಬೇಜಾರಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಬೇರೆ ನೇಚರ್ನೇ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋದು ಬಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends. ಮೊನ್ನೆ ನಾಗರ ಪಂಚಮಿ ನಡೀತು. ಇದಕ್ಕೆ ಯಾರು ಒಂದು ಹೂವನೂ, ಒಂದು ಮೊಳ ಹೂವನೂ ಹಾಕಿಲ್ಲ, ಒಂದು ಲೋಟ ಹಾಲು ಒಯ್ದಿಲ್ಲ. ಈ ಹುತ್ತಕ್ಕೆ ನೋಡಿ ಗಬೋ ಅಂತ ಐತೆ. ಓಕೆ, ಬನ್ನಿ.